ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಾಲಾ ವಿಭಾಗದಲ್ಲಿ 2025-26ನೇ ಸಾಲಿನ ಹೋಬಳಿ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕ್ರೀಡಾಕೂಟದಲ್ಲಿ 33 ಶಾಲೆಯಿಂದ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕ್ರೀಡಾ ಜ್ಯೋತಿ ಹಾಗೂ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಪುರಸಭಾ ಅಧ್ಯಕ್ಷೆ ಭವ್ಯ ಮಹೇಶ್ ಚಾಲನೆ ನೀಡಿ ಮಾತನಾಡಿ, ಗ್ರಾಮೀಣ ಮಕ್ಕಳು ದೇಶಕ್ಕೆ ಸೀಮಿತವಾಗಬೇಕು, ಗ್ರಾಮಕ್ಕೆ ಸೀಮಿತವಾಗಬಾರದು. ವಿದ್ಯಾರ್ಥಿಗಳು ಪೋಷಕರಿಗೆ, ಗುರುಗಳಿಗೆ, ವಿದ್ಯಾ ಕಲಿತ ಶಾಲೆಗೆ ಹಾಗೂ ಊರಿಗೆ ಹೆಸರು ತರುವಂತಾಗಬೇಕು. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸುವ ಸಹೋದರತ್ವ ಮನೋಭಾವನೆ ಬೆಳೆಸಿಕೊಂಡ್ರೆ ಉತ್ತಮ ಅಂತ ಸೂಚಿಸಿದರು.
ಕ್ರೀಡೆ ಕೂಡ ಮುಖ್ಯ. ಆದ್ರಿಂದ ಕ್ರೀಡೆ ಕಡೆನೂ ತುಂಬ ಗಮನ ಹರಿಸಿ. ವಿದ್ಯೆ ಜೊತೆಗೆ ಕ್ರೀಡೆಯನ್ನು ಬೆಳಿಬೇಕು. ನೀವು ಈ ವಿಜಯಪುರಕ್ಕೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಸೀಮಿತ ಆಗಿರೋರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ವಿದ್ಯೆ ಕಡೆನೂ ಗಮನ ಕೊಡಿ. ವಿದ್ಯೆ ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಿದೆ. ಈ ಕಾಲದಲ್ಲಿ ವಿದ್ಯೆ ಇಲ್ಲ ಅಂದರೆ ನಾವು ತುಂಬಾ ಕಷ್ಟ. ಓದಿ ಚೆನ್ನಾಗಿ ತಂದೆ ತಾಯಿಗೆ ಹೆಸರು ಕೊಡಿ ಹಾಗೂ ನಿಮ್ಮ ಶಿಕ್ಷಕರಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಪುರಸಭಾ ಸದಸ್ಯೆ ವಿಮಲಾ ಬಸವರಾಜ್ ಮಾತನಾಡಿ, ಕ್ರೀಡೆಯಿಂದ ಶಿಸ್ತು, ಸಂಯಮ, ಮನಸ್ಸು ಉಲ್ಲಾಸದಿಂದ ಇರಲು ಹಾಗೂ ಸ್ಪರ್ಧಾತ್ಮಕ ಮನೋಭಾವ ಬೆಳೆಯುತ್ತೆ. ಮಕ್ಕಳು ಇಂದಿನ ದಿನಗಳಲ್ಲಿ ದೈಹಿಕ ಆಟವಾಡುವ ಬದಲು ಮೊಬೈಲ್ಗಳಲ್ಲಿ ಆಡುವ ಆಟ ಜಾಸ್ತಿಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು.
ನಾನು ಕಲಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಚೆನ್ನಾಗಿ ಅವರು ವಿದ್ಯೆಯನ್ನ ಕಲ್ತಿದ್ದಾರೆ ಅನ್ನೋದಕ್ಕೆ ಒಂದು ಪರೀಕ್ಷೆಯನ್ನ ಒಡ್ತಾರೆ. ಒಂದು ಮರದ ಹತ್ರ ಕರ್ಕೊಂಡೋಗಿ ದ್ರೋಣಾಚಾರ್ಯರು ಎಲ್ಲರನ್ನ ಸಾಲಾಗಿ ನಿಲ್ಲಿಸಿ ಎಲ್ಲರ ಕೈಲೂ ಬಿಲ್ಲನ್ನ ಕೊಟ್ಟು, ಬಾಣ ಬಿಲ್ಲನ್ನ ಕೊಟ್ಟು, ಆ ಮರವನ್ನ ನೋಡಿ ಏನು ಕಾಣಿಸ್ತಾ ಇದೆ ನಿಮ್ಗೆ ಎಲ್ಲಾರ್ಗು ಅಂತ ಒಬ್ಬೊಬ್ಬರನ್ನೇ ಕೇಳ್ತಾರೆ. ಒಬ್ಬೊಬ್ರು ನನಗೆ ಮರದ ಕೊಂಬೆ ಕಾಣಿಸ್ತಾ ಇದೆ, ನನಗೆ ಮರದ ಎಲೆಗಳು ಕಾಣಿಸ್ತಾ ಇದೆ. ಒಬ್ರು ದುರ್ಯೋಧನ ಹೇಳ್ತಾನೆ, ನನಗೆ ಗಿಣಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆಗ ಇನ್ನೊಬ್ರು ಪ್ರೀತಿಯ ಶಿಷ್ಯ ಅರ್ಜುನ, ಗುಡಾಕೇಶ ಅಂತ ಸಹ ಅವರಿಗೆ ಹೆಸರಿದೆ, ಕೇಳ್ತಾರೆ ಅರ್ಜುನನಿಗೆ, ನಿನಗೆ ಏನ್ ಕಾಣಿಸ್ತಾ ಇದೆ ಅಂತ ಕೇಳಿದಾಗ ಅರ್ಜುನ ಬಿಲ್ಲು ಮತ್ತೆ ಬಾಣವನ್ನ ಹೂಡಿ ಆ ಕಡೆ ನೋಡ್ತಾ ಇರ್ತಾನೆ. ಏತನ್ ಮಧ್ಯೆ ಅಂದ್ರೆ ಒಂದೇ ದೃಷ್ಟಿಯಿಂದ ನೋಡ್ತಾ ಇರ್ತಾನೆ. ಗುರುಗಳೇ, ನನಗೆ ಗಿಣಿಯ ಕತ್ತು ಮತ್ತು ಕಣ್ಣು ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಗುರುಗಳಿಗೆ ತುಂಬಾ ಖುಷಿಯಾಗೋಗ್ಬಿಡತ್ತೆ. ಯಾಕೆ ಅಂದ್ರೆ ಗುರಿ ಯಾವತ್ತು ಗುರುಗಳು ಶಿಷ್ಯನಿಗೆ ಗುರಿ ತೋರಿಸ್ಬೇಕು. ಗುರುವಾಗಿ ಹಿಂದೆ ಅವರು ಗುರಿಯನ್ನ ತೋರಿಸಿದಾಗ ಯಾವುದೋ ಒಂದು ಶಿಷ್ಯರು ಒಂದು ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹೇಳ್ತಾರೆ, ಆ ಕಣ್ಣಿಗೆ ಒಂದೇ ಏಕಾಗ್ರತೆಯಿಂದ ಬಾಣವನ್ನ ಇಟ್ಟು ಗುರಿಯನ್ನ ಹೊಡಿ ಅಂತ ಹೇಳಿದಾಗ ಗುರಿಯನ್ನ ಹೊಡಿತಾನೆ, ಆ ಒಂದು ಗಿಣಿಯನ್ನ ಛೇದಿಸ್ತಾನೆ. ಅಂದ್ರೆ ನಿಜವಾದ ಗಿಣಿ ಆಗಿರೋದಿಲ್ಲ, ಅದು ಮಾಡಿ ಆ ಮರದಲ್ಲಿ ದ್ರೋಣಾಚಾರ್ಯರು ಇಟ್ಟಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಶಿಷ್ಯರು ಗುರುಗಳು ಹೇಳಿಕೊಟ್ಟ ಪಾಠವನ್ನ ತಲೆಗೆ ತೆಗೆದುಕೊಂಡು ಅವರು ಹೇಳಿಕೊಟ್ಟ ಪಾಯಿಂಟ್ಸ್ ಇರುತ್ತೆ. ಯಾವುದೇ ಒಂದು ಕ್ರೀಡೆ ಆಗಿರ್ಬೋದು, ಒಂದೊಂದು ಪಾಯಿಂಟ್ ಇರುತ್ತೆ. ನೀವು ಇದೇ ತರ ಆಡಬೇಕು, ಇದೇ ತರ ಮುಂದೆ ಹೋಗ್ಬೇಕು. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಯಾವುದೇ ಆಟಕ್ಕಾಗ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದನ್ನ ಪಾಲಿಸಿ ಎಲ್ಲರೂ ಆಟವನ್ನ ಆಡಬೇಕು. ಆ ದ್ರೋಣಾಚಾರ್ಯರು ಅರ್ಜುನ ಗುರಿ ಇಟ್ಟು ಹೊಡೆದಕ್ಕೆ ತುಂಬಾ ಖುಷಿ ಪಡ್ತಾರೆ. ಈ ತರ ಇರ್ಬೇಕು ಅಂತ ಹೇಳ್ಬಿಟ್ಟು ಮಿಕ್ಕ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಶಿಷ್ಯರಿಗೆ ಇವನ ಪಾಠವನ್ನ ಮುಂದೆ.
ವರದಿ Akshay V, Devanahalli.
Mendu news network, ಸತ್ಯದ ಕನ್ನಡಿ.